ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇಂದಿನ ಪವಾಡದಲ್ಲಿ ತಿರುವನಂತಪುರದ ಸೀತಾ ಅರವಿಂದ್ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಶ್ರೀ ಪರಂಜ್ಯೋತಿ ನನ್ನ ಕುಟುಂಬ ಮತ್ತು ನನ್ನ ಮೇಲೆ ಅಪಾರವಾದ ಆಶೀರ್ವಾದಗಳನ್ನು ಸುರಿಸಿದ್ದಕ್ಕಾಗಿ ಧನ್ಯವಾದಗಳು. ನಾನು ನಿಯಮಿತವಾಗಿ ಹೋಮಗಳಿಗೆ ಹಾಜರಾಗುತ್ತಿದ್ದೇನೆ ಮತ್ತು ಇಹಂ ಹಾಗೂ ಪರಂ ಎರಡರಲ್ಲೂ ಹೇರಳವಾದ ಆಶೀರ್ವಾದಗಳನ್ನು ಪಡೆದಿದ್ದೇನೆ. ಶ್ರೀ ಪರಂಜ್ಯೋತಿಯವರ ಆಶೀರ್ವಾದದಿಂದ ಎರಡು ಸಾವಿರದ ಹದಿನೆಂಟರಲ್ಲಿ ಕೇರಳದಲ್ಲಿ ನಮ್ಮ ಮನೆಯನ್ನು ನಿರ್ಮಿಸಿದೆವು. ಇದನ್ನು ನಾವು ಎಂದಿಗೂ ಯೋಚಿಸಿರಲಿಲ್ಲ. ಕರೋನಾ ಕಾಲದಲ್ಲಿ ಎಲ್ಲರೂ ಕೆಲಸ ಕಳೆದುಕೊಳ್ಳುತ್ತಿದ್ದಾಗ ಶ್ರೀ ಪರಂಜ್ಯೋತಿಯ ಕೃಪೆಯಿಂದ ನಮ್ಮ ಉದ್ಯೋಗಗಳು ಸುಭದ್ರವಾಗಿದ್ದವು. ನಮ್ಮ ಮಗನಿಗೆ ಕಾಲಿಗೆ ಗಾಯವಾಗಿತ್ತು ಮತ್ತು ಕರೋನಾದ ಉತ್ತುಂಗದ ಸಮಯದಲ್ಲಿ ಯಾರೂ ಆಸ್ಪತ್ರೆಗಳಿಗೆ ಭೇಟಿ ನೀಡಲು ಧೈರ್ಯ ಮಾಡದ ಸಮಯದಲ್ಲಿ ಶಸ್ತ್ರಚಿಕಿತ್ಸೆಗೆ ಒಳಗಾಗಬೇಕಾಯಿತು. ಆದರೆ ಅವನು ಸಂಪೂರ್ಣವಾಗಿ ಚೇತರಿಸಿಕೊಂಡನು ಮತ್ತು ನಾಲ್ಕು ದಿನಗಳ ಕಾಲ ಆಸ್ಪತ್ರೆಯಲ್ಲಿದ್ದರೂ ನಮ್ಮಲ್ಲಿ ಯಾರಿಗೂ ಕರೋನಾ ಬಾಧಿಸಲಿಲ್ಲ. ಶ್ರೀ ಪರಂಜ್ಯೋತಿ, ನಿಮ್ಮ ದೈವಿಕ ರಕ್ಷಾಕವಚಕ್ಕಾಗಿ ಧನ್ಯವಾದಗಳು. ಶ್ರೀ ಪರಂಜ್ಯೋತಿಯವರ ಆಶೀರ್ವಾದದಿಂದ ದುಬೈನಲ್ಲಿ ನಮ್ಮ ವಿಶಾಲವಾದ ಕನಸಿನ ಫ್ಲ್ಯಾಟ್ಗೆ ಸ್ಥಳಾಂತರಗೊಂಡೆವು. ನಾವು ಫೋರ್ ವೀಲ್ ಡ್ರೈವ್ ವಾಹನವನ್ನು ಸಹ ಖರೀದಿಸಿದೆವು. ಅದು ಎಂದಿಗೂ ಸಂಭವಿಸುವುದಿಲ್ಲ ಎಂದು ನಾವು ಭಾವಿಸಿದ್ದೆವು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನನ್ನ ಪತಿಗೆ ಅವರ ಕಂಪನಿಯಲ್ಲಿ ಉತ್ತಮ ಸಂಬಳದ ಹೆಚ್ಚಳದೊಂದಿಗೆ ಬಡ್ತಿ ಸಿಕ್ಕಿತು. ನಮ್ಮ ಮಗ ಪ್ರಣವ್ ಹತ್ತನೇ ತರಗತಿಯಲ್ಲಿ ತೊಂಬತ್ನಾಲ್ಕು ಪರ್ಸೆಂಟ್ ಅಂಕಗಳನ್ನು ಗಳಿಸಿದ್ದಾನೆ ಮತ್ತು ಈಗ ತನ್ನ ಅಧ್ಯಯನದಲ್ಲಿ ಉತ್ತಮವಾಗಿ ತೊಡಗಿಸಿಕೊಂಡಿದ್ದಾನೆ. ಅವನು ತನ್ನ ಶಾಲೆಯ ಫುಟ್ಬಾಲ್ ತಂಡಕ್ಕೆ ಆಯ್ಕೆಯಾದನು. ಅವನ ಬಹುಕಾಲದ ಕನಸು ಅವನ ಶಾಲೆಗಾಗಿ ಆಡುವುದು ಮತ್ತು ಪ್ರತಿನಿಧಿಸುವುದಾಗಿತ್ತು. Sri Paramjyothi Bhagavati ಭಗವಾನರ ಕುಟುಂಬದಲ್ಲಿ ಖಾಯಂ ಸದಸ್ಯರಾಗಲು ನಾವು ಧನ್ಯರಾಗಿದ್ದೇವೆ. ನಾವು ಅನೇಕ ವಿದೇಶಗಳಿಗೆ ಪ್ರಯಾಣಿಸಲು ಕೂಡ ಸಾಧ್ಯವಾಯಿತು. ಪ್ರೀತಿಯ ಶ್ರೀ ಪರಂಜ್ಯೋತಿ, ನಿಮ್ಮ ಆಶೀರ್ವಾದಕ್ಕಾಗಿ ಮತ್ತು ಪ್ರತಿ ಕ್ಷಣವೂ ನಮ್ಮೊಂದಿರುವುದಕ್ಕಾಗಿ ಬಹಳ ಧನ್ಯವಾದಗಳು.